ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣ. ಹ್ಮ್
ಶರಣಮಯ್ಯಪ್ಪ ಸ್ವಾಮಿ ಶರಣ ಹೇಳಿ ಸ್ವಾಮಿ.
ಆಮೇಲೆ ನಮ್ದೊಂದು ಪ್ರಾಬ್ಲಮ್ ಇದೆ, ಫೋನ್ ಮಾಡ್ಬೋದಾ, ಕೇಳ್ಬೋದಾ?
ಗೊತ್ತಿದ್ರೆ ಹೇಳ್ತೀನಿ ಹೇಳಿ ಸ್ವಾಮಿ, ನಾನೇನೋ ಎಲ್ಲ ತಿಳ್ಕೊಂಡಿರೋನಲ್ಲ, ಹೇಳಿ ಸರ್.
ಅಲ್ಲ ಸ್ವಾಮಿ, ನಾವು ನಿಮ್ ಹೋದ ವರ್ಷದಿಂದ ಫಲ ಮಾಡ್ತಾ ಇದ್ವಿ ನಿಮ್ಮ ಒಂದು ಎಲ್ಲ.
ಇರ್ಲಿ ಅಯ್ಯಪ್ಪ ಹೇಳಿ.
ಹ್ಮ್ ಏನು ಅಲ್ಲ, ನಾವು ಇಲ್ಲಿ ತೋಟದಲ್ಲಿ ಮನೆ ಮಾಡಿದ್ವಿ.
ಹ್ಮ್
ತೋಟದಲ್ಲಿ ಮನೆ ಮಾಡಿ ನಾವು ನಲವತ್ತೆಂಟು ಮಂಡಲ ಮಾಡ್ಬೇಕು ಅಂತ ಇದ್ದೀನಿ ನಾನು.
ಹ್ಮ್
ಅದು ಗೃಹ ಪ್ರವೇಶದ್ದು ನಿನಗೆ ಮುಗ್ದು ಹೊಡ್ತು ನಮ್ದು ಹಾಲು ಉಕ್ಸೋದು.
ಹ್ಮ್
ಬೇಗ ಟೈಮ್ ಆಗ್ಲಿಲ್ಲ, ಬೇಗ ಕಟ್ಟೋಣ ಅಂತ ಅಂದ್ವಿ, ಆದ್ರೂ ಒಂದ್ ತಿಂಗಳೊಳಗೆ ಬೇಗ ಆಗ್ಲಿಲ್ಲ ಕೆಲಸ.
ಹ್ಮ್ ಹ್ಮ್
ಈಗ ಅಕಸ್ಮಾತ್ ಈ ಗೃಹ ಪ್ರವೇಶ ಆಗ್ಲಂಗಿದ್ರೆ ಅಲ್ಲಿ ಇದ್ದು ಪೂಜೆ ಮಾಡ್ಬೋದಾ ಸ್ವಾಮಿಯರೇ? ಮಂಡಲ ಮಾಡ್ಬೋದು.
ಅಂದ್ರೆ ಗೃಹ ಪ್ರವೇಶ ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ, ಗೃಹ ಪ್ರವೇಶ ಆಗಿಲ್ಲ.
ತೋಟದ ಮನೆ ತೋಟದ ಮನೆ ಗೃಹ ಗೃಹ ಪ್ರವೇಶ ಆಗಿಲ್ಲ, ಹದ್ಮೂರ್ಕೊಂಡ್ ಡೇಟ್ ಇದೆ ಅಂತಾರೆ, ನೋಡೋದು ಕೇಳ್ತೀನಿ, ಆದಷ್ಟು ಮಟ್ಟಿಗೆ ಟ್ರೈ ಮಾಡ್ತೀನಿ ಸ್ವಾಮಿಯರೇ.
ಅಂದ್ರೆ ನೀವು ಗೃಹ ಪ್ರವೇಶ ಆಗದಿರೋ ಮನೆಯಲ್ಲಿ ಅಯ್ಯಪ್ಪನ ಪೂಜೆ ಮಾಡಿ ನೀವು ಇರಬಹುದಾ ಅಂತ.
ಹ್ಮ್ ನಾನು ಅದೇ ಅವರು ಸ್ವಾಮಿಯರೆಲ್ಲ ಬೇರೆ ಸ್ವಾಮಿಯರುಗಳೆಲ್ಲ ನಾನು ಹನ್ನೊಂದು ದಿವಸದ ಹಾಕ್ತಾರಂತೆ.
ಹ್ಮ್
ನಾವು ಒಬ್ರು ಸ್ವಾಮಿಯರು ಇನ್ನೊಬ್ರು ಇದಾರೆ. ನಮ್ದಿರೋದು ತೋಟದಾಗೆ ಈಗ ಮನೆ ಕಟ್ಟಿಕೊಂಡಿನಿ, ಅಲ್ಲೇ ಇರೋಣ ಅಂತ ಮಾಡಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಯಾರು ಹೆಣ್ಮಕ್ಳು ಯಾರು ಬರಲ್ಲ, ಏನು ತೊಂದ್ರೆ ಇಲ್ಲ, ನಾವೇ ಡಿಸ್ಟರ್ಬೆನ್ಸ್ ಇಲ್ಲ, ಇಲ್ಲೇ ಇರ್ಬೇಕು ಅಂತ ಆಸೆ ಇದೆ, ಮಣ್ಣ ಮಾಡ್ಬೇಕು ಅಂತ ನಲವತ್ತೆಂಟು ದಿವಸದ್ದು.
ಹ್ಮ್ ಹ್ಮ್
ಇದು ಮೂರನೇ ಯಾತ್ರೆ ನಮ್ದು, ಮಾಡ್ಬೇಕು ಅಂತ ನನಗೆ ಆಸೆ ಇದೆ.
ಹ್ಮ್ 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 ಹ್ಮ್
ಮಾಡ್ಬೋದು ಬಿಡ್ಬೋದು.
ಅಂದ್ರೆ ಈಗ ತೋಟದಲ್ಲಿ ಕಟ್ಟಿರೋ ಮನೇಲೆ ಗೃಹ ಪ್ರವೇಶ ಅದೇ ಆಗ್ಬೇಕಾ ಗೃಹ ಪ್ರವೇಶ?
ಹ್ಮ್ ಅದೇ ಅದೇ ಆಗ್ಬೇಕು ಈಗ ತೋಟದ ಮನೆನೇ.
ಹ್ಮ್ ಹ್ಮ್
ನಮ್ದು ಐದು ಎಕರೆ ಅಡಿಕೆ ತೋಟ ಇದೆ, ಅದ್ರೊಳಗೆ ನಾವು ಒಂದ್ ಮನೆ ಮಾಡಿದೀವಿ. ಈಗ
ಮನೆ ಕಟ್ಟಿದ್ದೀರಾ, ಇನ್ನು ಗೃಹ ಪ್ರವೇಶ ಆಗ್ಬೇಕಾದ್ರಲ್ಲಿ.
ಆಗಿಲ್ಲ, ಇವತ್ತು ಫಿನಿಶಿಂಗ್ ಆತು ಎಲ್ಲದು ಮನೆ.
ಹ್ಮ್ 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 ಹ್ಮ್
ಹಂಗಾಗಿ ಇದಕ್ಕೆ ಚೆನ್ನಾಗಿದೆ, ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಸ್ವಾಮಿ ಅಯ್ಯಪ್ಪ ಜ್ಞಾನದಲ್ಲಿ ಇರ್ಬೋದಲ್ಲ, ತೋಟ ನೋಡ್ಕೆ ಅಂತ ಅಂತ ನನ್ನ ಆಸೆ ಇದೆ.
ಹ್ಮ್ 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 ಹ್ಮ್
ಹಂಗಾಗಿ ಅಕಸ್ಮಾತ್ ಗೃಹ ಪ್ರವೇಶ ಆಗಲಂಗಿದ್ರೆ ಇಲ್ಲಿ ಏನಾದ್ರು ಪೂಜೆ ಮಾಡ್ಬೋದು ನಾವು. ಅವ್ರ ಸ್ವಾಮಿಯರಲ್ಲಿ ಹಾಕೋ ತನಕ ನಾವ್ ಇಲ್ಲಿ ರಥ ಮಾಡಕ್ ಚೆನ್ನಾಗೈತಿ, ಇಲ್ಲೇ ಮನಗೋದು, ಇಲ್ಲೇ ಇರ್ಬೇಕು ಅಂತ ಆಸೆ ಇದೆ ನಮ್ದು.
ಸ್ವಾಮಿ, ಈಗ ಮನೆ ಕಟ್ಟಿದ ಮೇಲೆ ಗೃಹ ಪ್ರವೇಶ ಅಂತ ಮಾಡ್ಬೇಕು ಮಾಡ್ಬೇಕು ಅಂತ ಇರ್ತಾರೆ.
ಹ್ಮ್
ಆ ಗೃಹ ಪ್ರವೇಶ ಮಾಡದೆ ನೀವು ಅಯ್ಯಪ್ಪನ್ ಪೂಜೆ ಮಾಡಿದ್ರೆ ನಿಮ್ ಮನೇಲೆಲ್ಲ ಒಪ್ಕೋತಾರ?
ಹ್ಮ್ ಹ್ಮ್ ಅದೇ ಅದೇನೇ ಈಗ ಆಗಿರೋ ತೊಂದ್ರೆ. ನಾ ಅದನ್ನ ಕೇಳ್ತಿದ್ವಿ ಸ್ವಾಮಿ ನಿಮ್ಮನ್ನ.
ಅಲ್ಲಲ್ಲ, ನಾನ್ ಕೇಳ್ತಾ ಇರೋದು ಸ್ವಾಮಿ, ಇನ್ನೂ ಮನೆ ಗೃಹ ಪ್ರವೇಶ ಆಗಿಲ್ಲ, ಅಯ್ಯಪ್ಪನ್ ಪೂಜೆ ಮಾಡ್ಕೊಂಡು ನೀವು ಅಲ್ಲಿ ಇರ್ತೀರಲ್ಲ ಅನ್ನೋದಕ್ಕೆ ಏನಾದ್ರೂ ನಿಮಗೆ ಯಾರಾದ್ರೂ ಪ್ರಶ್ನೆ ಕೇಳ್ತಾರ ಅಂತ ನಾನ್ ಕೇಳ್ತಾ ಇದ್ದೀನಿ.
ಹ್ಮ್ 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 ಪ್ರಶ್ನೆ ಏನು ಇಲ್ಲ ಸ್ವಾಮಿ, ನಮ್ಮ ಮನೇಲಿ ಏನಿಲ್ಲ, ನಾವೇ ಯಜಮಾನ್ರಿದ್ದಂಗೆ. ನಮ್ಮಲ್ಲಿ ಏನಿರ್ತಾರ ಅದು ಅದ್ರ ಅಯ್ಯಪ್ಪನ ಜ್ಞಾನ, ನೀವ್ ಹೆಂಗೆ ಹೆಂಗ ಮಾಡಿ ಕೇಳ್ರಿ ಅಂತ ಹೇಳ್ತಾರೆ. ಅಷ್ಟು ಬಿಟ್ಟು ನಮ್ಮ ಮನೆಯವ್ರು ಏನು ಹೇಳ್ತಾ ಇಲ್ಲ.
ಹ್ಮ್ ಸ್ವಾಮಿ ಭಗವಂತ,
ನೀನು ಒಬ್ಬೊಬ್ಬರನ್ನ ದೊಡ್ಡ ಅಂತ ತಿಳ್ದಂತರ ನೀವು ವಿಚಾರಣೆ ಮಾಡು ಅಂತ ಅಂದ್ರು ಸ್ವಾಮಿ.
ಇಲ್ಲ ಇಲ್ಲ, ನಾನೇನು ದೊಡ್ಡವನಲ್ಲ ಸ್ವಾಮಿ, ನಮ್ಗೆ ಏನ್ ತೋಚುತ್ತೋ ಅದ್ ಹೇಳ್ತೀನಿ, ಅದೇ ಸರಿ ಅಂತಾನು ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದನ್ನ ತಗೊಳ್ಳೋದು ನೀವ್ ಹೆಂಗ್ ಬೇಕಾ ತಗೊಳ್ಳಿ ಸ್ವಾಮಿ. ಭಗವಂತ ಇಲ್ದಿರೋ ಕಡೆ ಏನಿಲ್ಲ ಸ್ವಾಮಿ.
ಹಂಗಲ್ಲ.
ನೀವು ಮೊದಲಿಗೆ ಮಂಡಲ ವ್ರತ ಮಾಡ್ತೀನಿ ಅಂತ ಹೇಳ್ತಾ ಇದೀರಾ, ಅದಕ್ಕೆ ನಿಮಗೆ ಸ್ವಾಮಿ ಶರಣಂ.
ಹ್ಮ್ ಇಲ್ಲ, ನಾವು ನಲವತ್ತೆಂಟು ದಿವಸದ ಮಂಡಲ ಇರುಮುಡಿ ಕಟ್ಟೋದ್ರೊಳಗೆ ಇಲ್ಲಿ ಏನ್ ಇರುಮುಡಿ ಕಟ್ತೀವಿ ಅಷ್ಟರೊಳಗೆ ನಲವತ್ತೆಂಟು ದಿವಸ ಇಲ್ಲಿ ಇಲ್ಲೇ ಮುಗಿಸ್ಕೊಳ್ಬೇಕಂತ ನನ್ನ ಆಸೆ ಇದೆ.
ಯಾಕೆಂದ್ರೆ ಅದು ಎಲ್ರಿಗೂ
ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಹಾಕಿರೋ ನಾನು ಹನ್ನೊಂದಕ್ಕೆ ಇಲ್ಲಿ ಇದು ಮಾಡ್ತಾರಂತೆ, ಈ ಏನು ಶ್ರೀ ಇರುಮುಡಿ ಕಟ್ತಾರಂತ, ಅಲ್ಲಿ ಜ್ಯೋತಿಗೆ ಹೋಗಂಗ್ ಮಾಡೋಣ.
ಹಾ ಹ್ಮ್ ಹ್ಮ್ ಜನವರಿ ಜನವರಿ ಹನ್ನೊಂದಕ್ಕೆ.
ಹ್ಮ್ ಹನ್ನೊಂದಕ್ಕೆ ಹೋಗೋದು, ಅಲ್ಲಿಗೆ ಇಪ್ಪತ್ನಾಲ್ಕಕ್ಕೆ ಹಾಕಿದ್ರೆ ಕರೆಕ್ಟ್ ನಲ್ವತ್ತೆಂಟು ದಿವಸ ಇಲ್ಲೇ ಮುಗಿದ್ ಬಿಡ್ಲಿ ಅಂತ ನಮ್ದು.
ಹ್ಮ್ ಹ್ಮ್
ಆಮೇಲೆ ಇನ್ನು ಹನ್ನೊಂದ್ ದಿವಸದಾಗ ಅಲ್ಲಿ ಮಾಡ್ತಾರೆ, ಅವ್ರು ಊರೊಳಗ್ ಮಾಡ್ತಾರೆ, ಅಲ್ಲಿ ಹೋಗ್ತೀವಿ ನಾವು, ಅಲ್ಲಿ ಜನ ಹಾಕ್ತಿವಿ, ಅಲ್ಲಿ ಸುತ್ತ ಪಡಿ ಪೂಜೆ ಅಲ್ಲೆಲ್ಲ ಮಾಡ್ತಾರೆ, ಅಲ್ಲಿ ಜನ ಬಿಡ್ತೀವಿ.
ಹ್ಮ್ ಹ್ಮ್.
ಅಲ್ಲಿವರೆಗೆ ಇವ್ರು ಯಾರು ನಲವತ್ತೆಂಟು ದಿವಸದ ಆಗಂಗಿಲ್ಲಲ್ಲ, ಅಲ್ಲಿ ವ್ಯವಸ್ಥೆ ಇಲ್ಲಲ್ಲ, ಇಲ್ಲಿ ಎಲ್ಲ ಹೊಸ ಮನೆ ವ್ಯವಸ್ಥೆ ಇದೆಯಲ್ಲ, ಇಲ್ಲಿ ಸ್ನಾನ ಗೀನಕ್ಕೆ ಎಲ್ಲಾದ್ರೂ ಡಿಸ್ಟರ್ಬೆನ್ಸ್ ಇಲ್ವಲ್ಲ ಅಂತ ನಾನು ಈ ತರ ಆಸೆ ಇದೆ ಸ್ವಾಮಿ, ಹೆಂಗ್ ಮಾಡೋದು ಅಂತ ಕೇಳ್ತಿರೋದು.
ತಮ್ಮ ಹೆಸರು ಸರ್? ಹೆಸರು ಏನ್ ಸ್ವಾಮಿ?
ನಮ್ಮ ಹೆಸರು ನಾಗರಾಜು ಅಂತ ಹೇಳಿ.
ನಾಗರಾಜು. ಯಾವ ಊರು ಸ್ವಾಮಿಗಳು?
ನಮ್ದು ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು, ಕಲ್ಲವನಾಗತೇಳಿ ಅಂತ.
ಸ್ವಾಮಿ ಶರಣ ಸ್ವಾಮಿ, ನಿಮ್ಮ ಮನಸ್ಸಲ್ಲಿ ಆ ಭಗವಂತ ಪ್ರೇರೇಪಣೆ ಕೊಟ್ಟು ನೀವು ಮಂಡಲ ವ್ರತ ಮಾಡ್ತಾ ಇದ್ದೀರಾ, ಅದಕ್ಕೆ ಫಸ್ಟ್ ಧನ್ಯವಾದ.
ಹ್ಮ್ ಹ್ಮ್ ಓಕೆ.
ಮತ್ತೆ ಮಾಡಿ, ನಿಮಗೆ ಮನ ಸಂತೋಷವಾಗಿದ್ರೆ ನೀವು ಧಾರಾಳವಾಗಿ ಮಾಡ್ಬೋದು ಸ್ವಾಮಿ, ಏನು ತೊಂದರೆ ಇಲ್ಲ.
ಹ್ಮ್ ನಾವು ಹದ್ಮೂರಕ್ಕೊಂದ್ ಐತಿ ಅಂತ ಇದಾರೆ ಸ್ವಾಮಿ, ಅದ್ ಅಷ್ಟ್ ಚೆನ್ನಾಗೈತೆ. ನಾನು ಅವತ್ತು ಏನ್ ಮಾಡಿದ್ವಿ, ಹ್ಮ್ ಹ್ಮ್
ಅಲ್ಲಲ್ಲ, ಅದು ನಿಮಗೆ ಬಿಟ್ಟಿತ್ತು. ನೀವು ಅಲ್ಲಿ ಮಾಡ್ತೀನಿ ಅಂತ ಖಂಡಿತವಾಗಿ ನಿಮ್ಮ ಮನಸ್ಸಿಗೆ ಒಂದೇ ನಿರ್ಧಾರ ತಗೊಂಡ್ ಮಾಡಿದ್ರೆ ಖಂಡಿತವಾಗಿ ಮಾಡಿ.
ಹ್ಮ್ ಹ್ಮ್
ಆದ್ರೆ ಕೆಲವೊಂದು ನಿಮ್ಮ ಮಾತಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳು ಅನ್ನೋದು ಡಿಸ್ಟರ್ಬೆನ್ಸ್ ಅಲ್ಲ ನಮಗೆ.
ಹಾ ಅಲ್ಲಲ್ಲ ಹಂಗಲ್ಲ ಸ್ವಾಮಿ.
ಅವ್ರ ಅಲ್ಲಲ್ಲ, ನಾನು ಎಲ್ಲರಿಗೂ ಪಾಪ ಇರ್ಲಿ ವಿಚಾರ, ಯಾಕೆಂದ್ರೆ ಅವ್ರು ಇಲ್ದೆ ನಾವು ಜಗತ್ತೇ ಇಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್ ಏ ಜಗತ್ತಿನ ಸ್ವಾಮಿ, ಅದನ್ನ ತಪ್ಪಾಗಿ ಹೇಳ್ತಿಲ್ಲ ಅದನ್ನ ಪಾಪ ಹೆಣ್ಮಕ್ಳು ಅವ್ರಿಲ್ಲ ಅಂದ್ರೆ ನಾವ್ ಇಲ್ಲೇ ಇಲ್ಲ.
ಅಲ್ಲಲ್ಲ, ನೀವು ನೀವು ಗೊತ್ತಾಯ್ತು, ನೀವ್ ಏನ ನೀವೇನ್ ಅರ್ಥದಲ್ಲಿ ಹೇಳಿದ್ರಿ ಅಂತ ನಾನೇನು ತಪ್ಪಾಗಿ ಹೇಳ್ತಾ ಇಲ್ಲ. ಆದ್ರೆ ಯಾರೋ ಒಬ್ರು ಕೆಲವೊಬ್ರು, ನಾನು ಯಾಕೆಂದ್ರೆ ಇದು ವಿಡಿಯೋ ಮಾಡಿದ್ರು ಕೂಡ ಕೆಲವ್ರಿಗೆ ಬೇರೊಬ್ರಿಗೂ ಕೂಡ ಉತ್ತರವಾಗಿ ಗೊತ್ತಾಗ್ಬೇಕು ಅದಕ್ಕೆ.
ಹ್ಮ್ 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 ಹ್ಞೂ ಸ್ವಾಮಿ, ಸಾರಿ ಸ್ವಾಮಿ, ಸಾರಿ, ಅದು ಆ ವಿಷಯದಲ್ಲಿ ಸಾರಿ.
ಹಾ, ಅದೇ ಇಲ್ಲ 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 ಇಲ್ಲ, ಸಾರಿ ಏನು ಕೇಳ್ಬೇಡಿ ಸ್ವಾಮಿ, ತಪ್ಪೇನಿಲ್ಲ.
ಹ್ಮ್ ಆಮೇಲೆ ನಮ್ ನಾವ್ ಈ ಮಾತು ಯಾಕೆ ಹೇಳ್ತೀವಿ ಅಂದ್ರೆ, ನಮ್ ಮಿಸ್ಸಸ್ ಇದಾರೆ ಅಂದ್ರೆ ಇಲ್ಲಿ ತೋಟದ ಮನೆಗೂ ಬರಲ್ಲ ಅವ್ರು.
ಅವ್ರಿಲ್ದೆ ಯಾವ್ದು ಯಾವ್ದು ಪೂಜೆನೂ ಇಲ್ಲ. ಯಾವ ಹ್ಮ್
ನಾವ್ ಇದೀವಿ ಅಂದ್ರೆ ನಮ್ ಸ್ವಾಮಿ ಅಂದ್ರೆ ಬರೋದಿಲ್ಲ, ಆ ಲೆವೆಲ್ಗೆ ಹೇಳಿದ್ವಿ ಸ್ವಾಮಿ. ಅದ್ ಬಿಟ್ಟು ತಪ್ಪೇನು.
ಸ್ವಾಮಿ, ಅವರು ಪೂಜೆ ಮಾಡೋ ಟೈಮ್ ಅಲ್ಲಿ, ಅವ್ರು ಪೂಜೆ ಮಾಡೋಂತ ಸಮಯದಲ್ಲಿ ನಿಮಗೆ ಬಂದು ಎಲ್ಲಾ ಸಹಾಯವನ್ನು ಮಾಡಬಹುದು.
ಹ್ಮ್ ಹ್ಮ್ ಮಾಡ್ಬೋದಾ ಸ್ವಾಮಿ? ಹ್ಮ್
ಆದ್ರೆ ಅವರು ನಿಮಗೆ ಭಕ್ತಿಯಿಂದ ಅವರು ಕೂಡ ಮಾಡಬಹುದು. ಯಾರ ಹ್ಮ್
ಆಮೇಲೆ ಇನ್ನೊಂದು ಸ್ವಾಮಿ, ನಾನು ಇನ್ನೊಂದು ಹೊಸ ಮನೆ ಗೃಹ ಪ್ರವೇಶ ಆಗಿಲ್ಲಲ್ಲ, ಸ್ವಾಮಿದ ಫೋಟೋ ಇಡೋದು ವಿಘ್ನೇಶ್ವರ ಫೋಟೋ ಇಟ್ಟು ಶರಣಕ್ಕೆ ಹೋಗೋಣ ಅಂತ ಇದ್ದೆ ಸ್ವಾಮಿ.
ಹ್ಮ್ ಹ್ಮ್
ಈಗ ಸ್ವಾಮಿ ಫೋಟೋ ಇಡೋದಕ್ಕಿಂತ ಮುಂಚೆಲೆ ವಿಘ್ನೇಶ್ವರ ಫೋಟೋ ಇಟ್ಟು ಶರಣಕ್ಕೆ ಹೋಗ್ಬಿಡೋದು.
ಸ್ವಾಮಿ, ವಿಘ್ನೇಶ್ವರ, ಅಯ್ಯಪ್ಪ, ಷಣ್ಮುಗ ಅಂದ್ರೆ ಮುರುಘ, ಮೂರೂ ಫೋಟೋ ಇರುತ್ತೆ, ಮೂರು ಒಂದ್ರಲ್ಲೇ ಬರುತ್ತೆ, ಅದನ್ನೇ ತಗೊಂಡಿಡಿ.
ಹ್ಮ್ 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 ಹ್ಮ್
ಫೋಟೋ ಅಂತ ಇಡೋದು ನಮ್ಮ ಮನಸ್ಸಿಗೆ ಕೇಂದ್ರೀಕೃತವಾಗಲು, ಆ ಫೋಟೋನಲ್ಲೇ ಭಗವಂತ ಇದ್ದಾನೆ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಕಡೆನೂ ಇದ್ದಾರೆ.
ಹ್ಮ್ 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 ಜ್ಞಾನ ಬೇಕು ನಮಗೆ ಅಂತ ಸ್ವಾಮಿ, ಅದು ಬಿಟ್ಟು ನಾನೇನು ವ್ಯಕ್ತಿತ್ವವಾಗಿ
ನಮ್ಮ ಮನಸ್ಸು ಏನು, ನಮ್ಗೆ ಭಗವಂತನ ನೆನ್ಸ್ಕೋಬೇಕು ಅನ್ನೋ ಧ್ಯಾನ ಬೇಕು, ನಮಗ್ ಕೇಂದ್ರೀಕೃತ ಆಗ್ಬೇಕು ಅನ್ನೋಕ್ಕೋಸ್ಕರ ಫೋಟೋ ಇಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನ ಇಟ್ಕೊಳ್ಳಿ, ನೀವು ಮಾಡಿ ಪೂಜೆ. ಮನಸ್ಸಲ್ಲಿ
ಆಮೇಲೆ ಈಗ ನಾವು ಸ್ವಾಮಿ ಮತ್ತೆ ಅದನ್ನ ತೋಟದ ಮನೇಲಿ ಇಡಲ್ಲ ಫೋಟೋನ, ಅದನ್ನ ಏನ್ ಮಾಡ್ಬೇಕು?
ನಿಮ್ ಮನೆಯಲ್ಲೇ ಇಟ್ಕೋಬಹುದು ಸ್ವಾಮಿ ಫೋಟೋಗಳನ್ನ. ಎಲ್ಲೂ ತಗೊಂಡೋಗಿ ಯಾವ್ದೋ ಒಂದು ಅರಳಿ ಕಟ್ಟೆ ಹತ್ರನೋ ಅಥವಾ ನದಿ ತೀರದಲ್ಲೋ ಬಿಡ್ಬೇಕು ಅಂತ ಏನಿಲ್ಲ. ನೀವು ಇಷ್ಟು ದಿನ ಪೂಜೆ ಮಾಡಿರ್ತೀರಾ, ಅದಕ್ಕೆ ಭಗವಂತನ ಶಕ್ತಿ ಇರುತ್ತೆ ಅಂತ ನಂಬಿರ್ತೀರಾ ಅಲ್ಲ?
ಹ್ಮ್ ಅಲ್ಲ, ಏನಾರ ಅವರು ಸ್ವಾಮಿಯರು ಅವಾಗೆಲ್ಲ ಹ್ಮ್
ಇರ್ಲಿ, ಕೆಲವರು ಹೇಳ್ತಾರೆ ಇಷ್ಟು ದಿನ, ನಾನು ಹೇಳ್ತಾ ಇದ್ದೀನಿ, ಇಷ್ಟು ದಿನ ಪೂಜೆ ಮಾಡಿರ್ತೀರಾ, ಭಗವಂತ ಅಲ್ಲಿ ಇರ್ತಾನೆ ಅಂತೀರಾ, ನಿಮ್ಮ ಒಂದು ನಲವತ್ತೆಂಟು ದಿನ ವ್ರತ ಆದ್ಮೇಲೆ ಅಯ್ಯಪ್ಪನ ಮರ್ತ್ಬಿಡದ
ಹ್ಮ್ ಬರೆಯಲ್ಲ ಸ್ವಾಮಿ, ಅದು ಏನು ಇದ್ದಾಗ ಏನು ಪ್ರೆಷರ್ ಮಾಡಂಗಿಲ್ಲ, ಹಂಗೆ ಹಿಂಗೆ ಅಂತ ಅಪ್ಪ ಹಿರಿಯರೇ ಅಂದ್ಬಿಡ್ತಾರ.
ಸ್ವಾಮಿ? ಈಗ ಸ್ಪೆಷಲ್ ಮಾಡಲ್ಲ, ಗಣೇಶನಿಗೆ ಸ್ಪೆಷಲ್ ಮಾಡ್ಬಿಡ್ತೀರಾ?
ಇಲ್ಲ ಇಲ್ಲ ಇಲ್ಲ,
ಗಣೇಶನ್ ಫೋಟೋ ಇಡ್ತೀರಾ?
ಇಡ್ತೀವಿ, ಯಾವಲ್ ಮನೇಲೂ ಇದೆ. ಹ್ಮ್
ಮತ್ತೆ ಅದೇ ರೀತಿ ಇವರು ಅಷ್ಟೇನೆ, ಯಾರೋ ಒಬ್ರು ಅವಾಗ ಆಗಿಂದ ಹಾಗೆ ಭಯ ಮೂಡಿಸ್ಬಿಟ್ಟಿದ್ದಾರೆ ಭಗವಂತನ.
ಹ್ಮ್ ಹ್ಞೂ ಸ್ವಾಮಿರೇ, ಅದಕ್ಕೆ ಕೇಳ್ತೀನಿ.
ಯಾವ್ದು ಏನು ತಪ್ಪಿಲ್ಲ ಸ್ವಾಮಿ.
ಹ್ಮ್
ಅಂತದ್ದಿಲ್ಲ ಅಂದ್ರೆ ನಿಮ್ಗೆ ಫೋಟೋನೇ ತಂದು ಮಾಡಬೇಡಿ, ನೀವು ಹಂಗೆ ಪೂಜೆ ಮಾಡಿ ವ್ರತ ಮಾಡಿ, ಆತರ ಏನಿಲ್ಲ. ಆದ್ರೆ ತಂದು ತಗೊಂಡೋಗಿ ನದಿ ಹತ್ರ ಎಸೆಯೋದು ಆತರ.
ಅಲ್ಲ ಅಲ್ಲ ನಾವು ವಿಘ್ನೇಶ್ವರ ಫೋಟೋ ಇಟ್ಟು ರಥನ ಮಾಡ್ಬೋದಾ ಸ್ವಾಮಿ? ಏನ್ ತೊಂದ್ರೆ ಇಲ್ಲ.
ಸ್ವಾಮಿ ವಿಘ್ನೇಶ್ವರಂದು ಇಡಬಹುದು, ಅಯ್ಯಪ್ಪಂದು ಇಟ್ಕೋಬಹುದು, ದೇವ್ರ ಮನೇಲಿ ಅಯ್ಯಪ್ಪನ ಫೋಟೋನು ಇಡಬಹುದು.
ಹಾ
ಅಯ್ಯಪ್ಪನ ವಿಗ್ರಹವನ್ನೇ ಇಟ್ಟು, ಅಂದ್ರೆ ಮುಷ್ಟಿಗಿಂತ ಕಡಿಮೆ ಇಟ್ಟು ಪೂಜೆ ಮಾಡಂತ ಸ್ವಾಮಿಗಳು ವರ್ಷ ಪೂರ್ತಿ ಇದ್ದಾರೆ.
ಹೌದಾ ಸ್ವಾಮಿ?
ಮನೆ ದೇವ್ರ ಮನೇಲೆ ಇಟ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳು ಭಜನೆ ಮಾಡ್ತಾರೆ, ಎಲ್ಲ ಪೂಜೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಹೆಣ್ಣು ಮಕ್ಕಳನ್ನ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಬಾರ್ದು ಅಂತ ಎಲ್ಲೂ ಇಲ್ಲ.
ಹೌದಾ ಸ್ವಾಮಿ? ಹ್ಮ್ ಹ್ಮ್
ಈಗ ಶಬರಿಮಲೆಗೆ ಮಾತ್ರ ಅವರು ಹತ್ತರಿಂದ ಐವತ್ತು ವರ್ಷ ಹೋಗ್ಬಾರ್ದು ಅಂತಿರೋದು.
ಹ್ಮ್ ಹ್ಮ್ ಹ್ಮ್
ಬೇರೆ ಎಲ್ಲಾ ದೇವಸ್ಥಾನಗಳಿಗೆ ಹೋಗಿ ಎಲ್ಲಾ ಅಯ್ಯಪ್ಪನ ಪೂಜೆ ಭಜನೆಯಲ್ಲೆಲ್ಲ ಹೆಣ್ಣು ಮಕ್ಕಳು ಇರ್ತಾರೆ, ಎಲ್ಲರೂ ಪೂಜಿಸಬಹುದು, ಎಲ್ಲರೂ ಪೂಜಿಸಬಹುದು.
ಹ್ಮ್ ಹೌದಾ ಸ್ವಾಮಿ?
ನಿಮ್ಮ ಮನೆಯವ್ರನ್ನೂ ಕರೆದು ನೀವು ಪೂಜೆ ಮಾಡ್ತಾ ಇದ್ದಾಗ ಪೂಜೆಯಲ್ಲಿ ಕೂರಿಸ್ಕೊಳ್ಳಿ.
ಹ್ಮ್
ಅವ್ರು ಪೂಜೆ ಮಾಡೋ ಸಂದರ್ಭದಲ್ಲಿ ಭಜನೆ ಮಾಡಿಸಿ, ಅವ್ರ ಕೈಲೂ ಆಡ್ಯಾಡಿಸಿ.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರಿಗೂ ಆಸೆ ಇರುತ್ತೆ ಭಗವಂತನ ಪೂಜೆ ಮಾಡ್ಬೇಕು ಅಂತ. ನೀವೆಷ್ಟು ವ್ರತದಲ್ಲಿ ಇರ್ತೀರೋ ಅಷ್ಟೇ ಇರ್ತಾರೆ ಅವರು.
ಸ್ವಾಮಿರೇ, ನಾವು ಸುಮಾರು ನನಗೆ ಇವಾಗ ಈಗ ನಲವತ್ತೆಂಟು ವರ್ಷ ಸ್ವಾಮಿರೇ.
ಹ್ಮ್
ನಾನು ಆ ಸ್ವಾಮಿ ಮಾಲೆ ಹಾಕ್ಬೇಕು ಅಂದ್ರೆ ಹದಿನೆಂಟು ವರ್ಷದಿಂದ ಆಸೆ ಇತ್ತು ನನಗೆ, ಇಲ್ಲ ಅಂತಲ್ಲ.
ಹ್ಮ್ ಹ್ಮ್
ಆ ಭಗವಂತ ಇಲ್ಲಿಗೆ ಎರಡು ವರ್ಷ ಹಿಂದೆ ನನಗೆ ದಾರಿ ಕೊಟ್ಟ.
ಹ್ಮ್
ಆ ಕೊಟ್ಟಾದ್ಮೇಲಿಂದ ನನಗೆ ಈಗ ಮೂರನೇ ವರ್ಷ ಗಂಟೆ ಸ್ವಾಮಿ ಆಗಿರೋದ್ರಿಂದ ಅಲ್ಲಿ ನಾನು ಹೋದಾಗ ಅಲ್ಲಿ ಗಂಟೆ ಸಿಕ್ಕು ನನಗೆ, ಜೋಡಿ ಗಂಟೆ ಕೊಟ್ಟರು ಸ್ವಾಮಿ ನನಗೆ.
ಹ್ಮ್
ಸ್ವಾಮಿರೇ ಕೊಡೋದ್ರೆ ಅನ್ಕೋಬೇಕು ಅಯ್ಯಪ್ಪ ಸ್ವಾಮಿನೇ.
ಹ್ಮ್
ಆ ಜೋಡಿ ಗಂಟೆ ತಗೊಂಡ್ ಮನೇಲಿ ಇಟ್ಟಿದ್ದ ಸ್ವಾಮಿ.
ಹ್ಮ್
ಆ ಗಂಟೆನ ನಾನು ಅಲ್ಲಿ ಮತ್ತೆ ಅಲ್ಲಿಗೆ ಕೊಡ್ಬೇಕು, ಮನೇಲಿ ಇಟ್ಕೋಬೇಕು ಆ ಗಂಟೆನ.
ಸ್ವಾಮಿ, ನಿಮಗೆ ಯಾರು ಕೊಟ್ಟಿದ್ದು?
ಅಲ್ಲೇ ಸ್ವಾಮಿ, ಅಲ್ಲೇ ಅಲ್ಲೇ ಸಿಕ್ತು ಅಯ್ಯಪ್ಪ ಸ್ವಾಮಿ ಮನೆಗೆ, ಅಲ್ಲೇ ಸಿಕ್ತು ನನಗೆ.
ಅಲ್ಲ, ನೀವೇನ್ ಕಿಳ್ಳಿಲ್ಲ ತಾನೆ?
ಹಾ ಇಲ್ಲ ಇಲ್ಲ ಕೀಳಲ್ಲ.
ಕಿತ್ಕೊಂಬರ್ಲ, ಯಾರು ಕಿತ್ಕೊಂಡ್ಬರ್ಬಾರ್ದು ಗಂಟೆನ.
ಹಾ
ನಿಮಗ್ ಕೊಟ್ಟಿದ್ರೆ ದೇವ್ರ ಫೋಟೋ ಪೂಜೆ ಮಾಡಿ ಸ್ವಾಮಿ.
ಇಲ್ಲ ಇಲ್ಲ ಸ್ವಾಮಿಯರೇ, ಒಬ್ಬರೇ ಇದ್ರು ನಾನು ಅಷ್ಟು ಜನ ಕಿತ್ಕೊಂತಿದ್ರು, ಒಬ್ಬರೇ ಬಂದು ನಮಗೆ ದೇವರೇ ಬಂದ ಬಂದು ಕೊಡ್ತು ಸ್ವಾಮಿಯರೇ ನನಗೆ.
ಇರ್ಲಿ ಅಯ್ಯಪ್ಪ, ಅದನ್ನ ಇಟ್ಕೊಳ್ಳಿ.
ಯಾರು ಜೋಡ್ ಹ್ಮ್ ಇಟ್ಕೊಂಡು ಮನೇಲಿ ಇಟ್ಟು ಪೂಜೆ ಮಾಡ್ಲಾ?
ಭಯ ಮಾಡ್ ಮಾಡ್ಬೋದು ಸ್ವಾಮಿ, ಮಾಡ್ ಮಾಡ್ತಾನೆ ಇರಿ ಸ್ವಾಮಿ, ಏನು ತೊಂದ್ರೆ ಇಲ್ಲ ಸ್ವಾಮಿ.
ಮಾಡ್ತಿದೀವಿ ನಾವು, ಮಾಡ್ತಿದೀವಿ, ಕಂಟಿನ್ಯೂ ಮಾಡ್ತಾ ಇದೀವಿ. ಹ್ಮ್ ಮತ್ತ ಹಂಗಾರ ಮನೇಲೇ ಇರ್ಲಿ ಬಿಡ ಸ್ವಾಮಿ ಜೋಡ್ ಗಂಟೆ.
ಮನೇಲೇ ಇರ್ಲಿ, ಮನೇಲೇ ಇಟ್ಕೊಳ್ಳಿ.
ಹ್ಮ್ ನಮ್ದು ಮನೆ ಊರಲ್ಲಿ ಇದೆ. ಈಗ ಹೊಸ ತೋಟದ ಮನೆ ಮಾಡಿದ್ವಿ. ಈಗ ತೋಟದ ಮನೆಗೆ ಇಲ್ಲೇ ಮಾಲೆ ಹಾಕೊಂಡು ಇರ್ಬೇಕು ಅನ್ನೋ ಆಸೆ ಇತ್ತಲ್ಲ, ಹಂಗಾಗಿ ಕೇಳ್ತಿದ್ವಿ ಸ್ವಾಮಿ.
ಇರ್ಬೋದು ಸ್ವಾಮಿ, ನೀವು ಅಲ್ಲೇ ಇರ್ಬೋದು, ಮಾಡ್ಬೋದು.
ಹ್ಮ್ ಹ್ಮ್
ಅವ್ರನ್ನ ಯಾರನ್ನೋ ಒಬ್ಬರನ್ನ ಬರಬೇಡಿ ಅಂತ ಹೇಳ್ಬೇಡಿ. ಪೂಜೆಗೆ ಬರೋ ಟೈಮಲ್ಲಿ ಬರ್ಲಿ, ಪೂಜೆ ಮಾಡ್ಲಿ.
ಹ್ಮ್ ಹ್ಮ್ ಅಲ್ಲ ನಮ್ ನಮ್ಮ ಈಗ ನಮ್ಮ ಸ್ವಾಮಿಯರು, ನಮ್ಮ ಮಿಸಸ್ ಸ್ವಾಮಿಯರು ಬಹಳ ರಥದಲ್ಲಿ ಇರ್ತಾರೆ.
ನೀವು ನಿಮ್ಮ ಭಜನಾ ತಂಡಕ್ಕೆ ಹೋದಾಗ
ನಾವು ಮತ ಅಂದ್ರೆ ಅವರು ನಿಯಮ ಬಹಳ ಮನೆಯಲ್ಲೇ ಎಲ್ಲ ಅವರು ದಿವಸ ನಿಯಮ ಮಾಡ್ತಿರ್ತಾರ ಪಾಪ. ನಾವು ನಾವು ಸ್ವಾಮಿಯರು ಇರ್ತೀವಿ ಅಂತ ಅವರು ಅದೇ ತರ ವ್ರತದಲ್ಲಿ ಇರ್ತಾರೆ ಸ್ವಾಮಿ ಅವರು ಪಾಪ.
ಹ್ಮ್ ಹ್ಮ್ ಹ್ಮ್
ಪಾಪ ಬಹಳ ಒಳ್ಳೆ ಇದಕ್ಕೆ ಸ್ವಾಮಿಯರೇ.
ಹ್ಮ್
ಹಂಗಾಗಿ ನಮ್ಗೇನೋ ಜೋಡ್ ಗಂಟೆ ಸಿಕ್ತು, ಒಳ್ಳೇದಾಯ್ತು. ಒಂದು ಅಲ್ಲಿ ಒಂದ್ ಬೋರು ಅಲ್ಲಿ ನೀರ್ ಬೀಳ್ಬೇಕು ಅಂದ್ರೆ ಅಲ್ಲಿಗೆ ನೀರ್ ಬಿತ್ತು ಸ್ವಾಮಿಯರೇ.
ಹ್ಮ್
ಅಲ್ಲೊಂದ್ ಮನೆ ಮಾಡ್ಬೇಕು ಅನ್ನೋ ಆಸೆ ಇತ್ತು. ಅದು ಈ ಅದು ನೋಡಿ ಈ ವರ್ಷದಲ್ಲೇ ನನಗೆ ಎಲ್ಲ ಎರಡು ಕೊಟ್ಬಿಟ್ಟ ಸ್ವಾಮಿ.
ಹ್ಮ್ ಮತ್ತೆ ಈಗ ಸ್ವಾಮಿನ ಎಲ್ಲ ಕೊಟ್ಟ ಅಂದ್ರೆ ಸ್ವಾಮಿಗೆ ಜಾಗ ಕೊಡ್ತಾ ಇಲ್ವಲ್ಲ ನೀವು?
ಹಂಗಾಗಿ ಇದೊಂದು ಮಾಡ್ಬೇಕು ಅನ್ನೋದೊಂದು ಆಸೆ ಇದೆ. ಇಲ್ಲ ಕೊಡ್ತಾ ಇದೀನಿ ಸ್ವಾಮಿ. ಅದೇ ನಾವು
ಅಲ್ಲಲ್ಲ, ನಿಮಗೆ ನಿಮಗೆ ಸ್ವಾಮಿಗೆ ಅಲ್ಲಿ ಫೋಟೋ ಇಡಬೇಕಾ ಬೇಡವಾ ಅಂತ ನಿಮಗೆ ಒಂದ್ ಪ್ರಶ್ನೆ.
ಅಲ್ಲ ಸ್ವಾಮಿ, ಗೃಹ ಪ್ರವೇಶಕ್ಕೆ ನಾನು ಅದು
ಅಲ್ಲಲ್ಲ, ಇರ್ಲಿ ಇರ್ಲಿ, ಏನು ತೊಂದ್ರೆ ಇಲ್ಲ. ಅದಕ್ಕೆ ನಾನು ಹೇಳ್ದೆ ನಿಮ್ಮ ಮನಸ್ಸಲ್ಲಿ ಮನೇಲಿ ಒಪ್ಕೊಂಡವ್ರ ಎಲ್ಲಾರು ಅಂತ.
ಹ್ಮ್
ಗೃಹ ಪ್ರವೇಶ ಮಾಡ್ದೇನೆ ಅಲ್ಲಿ ನಿಮ್ ಪೂಜೆ ಮಾಡಿದ್ರೆ ಜನ ಏನಂತಾರೆ, ಇವರು ಗೃಹಪ್ರವೇಶ ಮಾಡ್ಲಿಲ್ಲ, ಅಯ್ಯಪ್ಪನ ಪೂಜೆ ಮಾಡ್ಬಿಟ್ಟ.
ಹ್ಞೂ ಸ್ವಾಮಿ, ನಾ ಮಾಲೆ ಹಾಕ್ ಹ್ಮ್ ಹ್ಮ್ ಹ್ಞೂ ಸರ್, ಆ ಜನಗಳು ಹೇಳೋದಕ್ಕೆ ನನಗೆ ಚುಚ್ತಿರೋದು ಅಷ್ಟೇ.
ನೀವು ಜನಗಳಿಗೆ ಎದುರಂಗಿದ್ರೆ ನೀವು ಜನಗಳನ್ನ ಎದುರ್ಕೋಬೇಕು. ನೀವು ಭಗವಂತನ ಮಾಡ್ತೀನಿ ಅಂದ್ರೆ ನೀವು ಎಲ್ಲ ಜನ ಆ
ಇಲ್ಲ, ನನಗೆ ಭಗವಂತ ಎಲ್ಲಾದ್ರೂ ಇದ್ದಾನೆ. ಯಾಕೆಂದ್ರೆ ಎಲ್ಲರ ಒಂದು ಕಾಡಲ್ಲಿ ಇಲ್ವಾ ಸ್ವಾಮಿ ಇರೋದೇ ಕಾಡಲ್ಲಿ ನಾನು ಹೇಳ್ತೇನೆ, ನಾವು ತಿಳ್ಕೊಂಡ್ರೆ.
ಮತ್ತೆ ಅಷ್ಟೇ ಸ್ವಾಮಿ ಎಲ್ಲ ಸ್ವಾಮಿ. ಈಗ ಗಾಳಿ ಉಸಿರಾಡ್ತಾ ಇದ್ದೀರಲ್ವಾ, ಆ ಗಾಳಿ ಕೊಟ್ಟಿರೋದೇ ಭಗವಂತ.
ಹ್ಮ್ ಸರ್, ಅದು ಅವರು ಸ್ವಾಮಿ.
ಅದನ್ನ ತೋರಿಸಿ ಅಂದ್ರೆ ತೋರ್ಸಕ್ಕಾಗತ್ತಾ?
ಹ್ಮ್ ಆಗಲ್ಲ ಸ್ವಾಮಿ, ಕರೆಕ್ಟ್ ಅದು.
ಅಷ್ಟೇ ಸ್ವಾಮಿ. ನಿಮಗೆ
ಅದಕ್ಕೆ ಎಲ್ಲ ನೀಟಾಗಿ ಎಲ್ಲ ಪೇಂಟ್ ಇದ್ ಮಾಡ್ಕೊಂಡು ಗೋಮ ಹಾಕ್ಕೊಂಡು ಸ್ವಾಮಿಯವ್ರನ್ನ ಫೋಟೋ ತಗೊಂಬಂದಿಟ್ಟು ನಾನು ವ್ರತ ಮಾಡ್ಬೋದಾ ಸ್ವಾಮಿಯರೇ? ಅದನ್ನೇ ನಾನು ಕೇಳ್ತೇನೆ ನಿಮ್ಗೇನು.
ಸ್ವಾಮಿ, ಲೋಕಕ್ಕೆ ನಾವು ಎದುರ್ಬೇಕು, ಆದ್ರೆ ಲೋಕದ ಜನಕ್ಕೆಲ್ಲ ಒಪ್ಸಕ್ ಆಗಲ್ಲ.
ಹ್ಮ್
ನಿಮ್ಮ ಮನಸ್ಸಿಗೆ ಒಪ್ತು, ನಿಮ್ಮ ಮನಸ್ಸು ಅಕ್ಕಿ ನಿಮಗೆ ಭಗವಂತ ಬಂದು ಒಳ್ಳೇದ್ ಮಾಡ್ತಾನೆ ಅಂತ ನಿಮ್ಮ ಮನಸ್ಸಲ್ಲಿ ಭಕ್ತಿ ಇದ್ರೆ, ಅಲ್ಲಲ್ಲ ನಿಮಗೆ ಭಕ್ತ ಎಲ್ಲರೂ ಎಲ್ಲ ದೇವರು ಎಲ್ಲರೂ ಒಳ್ಳೇದೇ ಮಾಡೋದು.
ಓಕೆ. ಇಲ್ಲ ಮಾಡಿದ್ದೇನೆ ಸ್ವಾಮಿಯರೇ, ನಮಗೆ ಪರಮಾತ್ಮ.
ನೀವು ಖಂಡಿತವಾಗಿ ಮಾಡಬಹುದು ಸ್ವಾಮಿ, ಯಾವುದೇ ಅನುಮಾನ ಇಟ್ಕೋಬೇಡಿ
ಹ್ಮ್ ನಮಗೆ ಒಂದು ಅದೊಂದು ನಲವತ್ತು ದಿವಸ ಮಂಡಲ ಮಾಡ್ಬೇಕು ಅಂತ ನನಗೆ ಬಹಳ ಆಸೆ ಇದೆ ಸ್ವಾಮಿಯರೇ. ಅದು ಆ ಆಸೆ ಈಡೇರಿಸ್ತಾ ಇದ್ದೇನೆ ಸ್ವಾಮಿ. ಮನೆ ಒಂದೇ ತಿಂಗಳ ಮನೆ ಕಟ್ಸ್ತೀನಿ ಸ್ವಾಮಿಯರೇ.
ಸ್ವಾಮಿ. ಈಗ ಒಂದ್ ತಿಂಗಳಲ್ಲಿ ಮನೆ ಕಟ್ಟಿಸಿದ್ರಿ, ಆ ಗೃಹ ಪ್ರವೇಶಕ್ಕೂ ಮೊದಲು ಇದು ಒಂದು ಪೂಜೆ ಆಗ್ಲಿ ಅಂತ ಭಗವಂತನ ಪ್ರೇರೇಪಣೆನೇ ಇರಬಹುದು, ಆ ತರ ತಗೊಳ್ಳಿ ನೀವು.
ಹ್ಮ್ ಓಕೆ ಸ್ವಾಮಿಯರೇ. ಹ್ಮ್
ಈಗ ಅದೊಂದು ದೇವಾಲಯದಲ್ಲಿ ಒಂದು ದೇವರು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ನಲವತ್ತೆಂಟು ದಿನಗಳ ಕಾಲ ಮೊದಲು ಜಲದಿವಾಸ, ಧಾನ್ಯ ದಿವಾಸ ಅಂತ ಎಲ್ಲ ಮಾಡಿ ಆ ನಂತರ ಕುಂಭಾಭಿಷೇಕ ಮಾಡಿ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಗೃಹ ಪ್ರವೇಶಕ್ಕೂ ಮೊದಲು ಇದು ಒಳ್ಳೇದು ಸೂಚನೆ ಅಂತ ಇಟ್ಕೊಂಡು ಒಳ್ಳೆ ಮನಸ್ಸಿಂದ ಮಾಡಿ ಸ್ವಾಮಿ, ಏನು ತೊಂದರೆ ಆಗಲ್ಲ.
ಓಕೆ ಸ್ವಾಮಿಯರೇ, ಕರೆಕ್ಟ್ ಆಯ್ತು ಸ್ವಾಮಿಯರೇ, ಆಯ್ತು ಸ್ವಾಮಿಯರೇ.
ಹ್ಮ್ ಇಲ್ಲ ಇಲ್ಲ ಇಲ್ಲ, ಎಲ್ಲ ಭಗವಂತ ಮಾರ್ಗದರ್ಶಿ.
ಅದಕ್ಕೆ ಸ್ವಾಮಿ ನೀವು ನಮಗೆ ಮಾರ್ಗದರ್ಶಿ ಆಗಿದ್ರೆ ಸ್ವಾಮಿಯರೇ, ಅದಕ್ಕೆ ಕೇಳಿದೆ. ಹ್ಮ್
ಎಲ್ರಿಗೂ ನೀವು ಹೇಳ್ತಾ ಇರಿ, ನಾನ್ ಮಂಡಲ ಮಾಡ್ತಾ ಇದ್ದೀನಿ ಸ್ವಾಮಿ, ಎಲ್ರೂ ಮಂಡಲ ಮಾಡೇ ಹೋಗ್ಬೇಕು.
ಹ್ಮ್ ಇಲ್ಲ, ಇನ್ನೊಬ್ರು ಸ್ವಾಮಿಯರು ರಾತ್ರಿ ನಾನು ಒಬ್ಬ ಇರ್ತೀನಿ ತೋಟದಲ್ಲಿ ಅಂತ ಅಂದ್ಕೊಂಡಿದ್ದೆ ಸ್ವಾಮಿಯರು ಹಿಂದಿನ ದಿವಸ ಬೆಳಿಗ್ಗೆನೆ.
ಅದ್ರ ಹ್ಮ್
ಇನ್ನೊಬ್ರು ಸ್ವಾಮಿಯರು ಬಂದು ನಾನು ಬರ್ತೀನಿ ಸ್ವಾಮಿಯರ್ ನಿಮ್ ಜೊತೆಗೆ, ಒಬ್ಬ ಇರ್ತೀರಾ ಅಂತ ಅವರು ಮಂಡಲ ಮಾಡತ್ತೆ ಒಪ್ಕೊಂಡು.
ಈಗ ನೀವು ಈಗ ನಾನು ರೆಡಿ ಆಗಿದ್ದೀನಿ ಅಂತ ಹೇಳಿ ನಿಮ್ ಸ್ವಾಮಿಗಳೆಲ್ಲಾನು ರೆಡಿ ಆಗ್ಬೋದು. ಹಾಗೆ ಎಲ್ಲರಿಗೂ ಹೇಳಿ ಸ್ವಾಮಿ, ಹಿಂಗ್ ಹೇಳಿ ಮಾಡೋಣ ಬನ್ನಿ, ಎಲ್ಲರೂ ಸೇರಿ ಪೂಜೆ ಮಾಡೋಣ ಅಂತ ಹೇಳಿ.
ಆಯ್ತು ಆಯ್ತು ಸ್ವಾಮಿ. ಹ್ಮ್ ಹ್ಮ್ ಆಮೇಲೆ ನಮ್ದು ಇಪ್ಪತ್ತೈದು ಜನದ ಗ್ರೂಪ್ ಇದೆ ಸ್ವಾಮಿ, ನಾವೇ ಚೀಟಿ ಅದನ್ನ ಅದ್ ಮಾಡ್ತಿರೋದು.
ಒಳ್ಳೇದಾಗ್ಲಿ ಸ್ವಾಮಿ. ಹ್ಮ್
ಅದ್ ನಾನೇ ನಾನೇ ಅದಕ್ಕೆ ಅಧ್ಯಕ್ಷ ಚೀಟಿಗೆ.
ಹ್ಮ್ ಹ್ಮ್
ಅವರೆಲ್ಲ ಆನಂದಿಸಿದ್ದು ನಮ್ಮ ವೈಯಕ್ತಿಕವಾಗಿ ನಮ್ಗೆ ಕೆಲ್ಸಗಳಿದಾವೆ ಅಂದ್ರು. ಸ್ವಾಮಿ ನಿಮ್ ಇಷ್ಟ ಸ್ವಾಮಿಯರೇ ಅಂತೇಳಿ ನಾನು ಹಾಕ್ತೀನಿ ಅಂತ ನಾನು ಅದನ್ನ ಇದ್ಬಿಡ್ರಿ ಸ್ವಾಮಿಯರೇ. ಇನ್ನೊಬ್ರು ಸ್ವಾಮಿಯರ್ ಬೇಕಾಯ್ತಲ್ಲ ಅನ್ಕಂಡೆ.
ಅವ್ರ ಇಷ್ಟ ಅನ್ನೋದಕ್ ಮೊದಲು ನೀವು ಹೇಳಬೇಕು, ಅಧ್ಯಕ್ಷರಾಗದವ್ರು ನೀವು ಸ್ವಾಮಿ, ಮಂಡಲ ಮಾಡೇ ಹೋಗ್ಬೇಕು ಶಬರಿಮಲೆಗೆ, ಹಂಗೆಲ್ಲ ಹೋಗ್ಬಾರ್ದು ಅಂತ.
ಹ್ಮ್ ಹ್ಮ್ ಹೇಳ್ತಿದ್ವಿ ಸ್ವಾಮಿಯರೇ.
ಕೆಲಸ ಕಾರ್ಯಗಳು ಯಾರಿಗಿಲ್ಲ ಸ್ವಾಮಿ, ಎಲ್ರಿಗೂ ಐತೆ.
ಸ ಭಗವಂತ ಇಲ್ಲಂಗಿದ್ರೆ ನಾವಿರ್ತೀವಿ ಸ್ವಾಮಿಯರೇ, ಅವ್ರು ಅರ್ಥ ಮಾಡ್ಕೊಂತಿಲ್ಲಲ್ಲ.
ಅಷ್ಟೇ ಅಷ್ಟೇ ಇಷ್ಟೇ ಅಷ್ಟೇ.
ನಮಗೆ ಇವತ್ ನಲವತ್ತೆಂಟು ವರ್ಷ ಅಂದ್ರೆ ನಾವೀಗ ಆ ಪರಮಾತ್ಮ ಜ್ಞಾನದಲ್ಲಿ ಇದು ಬೇಕು ಅನ್ನೋದಕ್ಕೆ ಅಯ್ಯಪ್ಪ ಜ್ಞಾನ ಇರೋದಕ್ಕೆ ನನಗೆ ಇದು ಆಸೆ ಹುಟ್ಟಿದೆ ಸ್ವಾಮಿ ನನಗೆ. ಹ್ಮ್
ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ ಸ್ವಾಮಿ, ಮಾಡಿ ಸ್ವಾಮಿ.
ಓಕೆ ಸ್ವಾಮಿ, thanks ಸ್ವಾಮಿ.
ಇರ್ಲಿ ಸ್ವಾಮಿ. ಸ್ವಾಮಿ ಶರಣ ಶರಣಮಯ್ಯಪ್ಪ, ಸ್ವಾಮಿ ಶರಣಂ.
ಓಕೆ ಓಕೆ ಸ್ವಾಮಿ ಶರಣಮಯ್ಯ. ಹ್ಮ್
ಇದು ಹೊಸ ಮನೆಯ ಗೃಹ ಪ್ರವೇಶಕ್ಕೂ ಮೊದಲು ಸ್ವಾಮಿಗಳು ಆ ಭಗವಂತನನ್ನ ಆರಾಧಿಸಿ ಮಂಡಲ ಪೂಜೆಯನ್ನ ಮಾಡ್ಲಿಕ್ಕಾಗಿ ಆ ಭಗವಂತನ ಪೂಜೆ ಮಾಡಬಹುದಾ ಸ್ವಾಮಿ ಅಂತ ಕೇಳ್ತಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಈ ಅಲ್ಪಮತಿಗೆ ತೋಚಿದಷ್ಟು ವಿಚಾರವನ್ನು ತಿಳಿಸಿದ್ರು ಸ್ವಾಮಿ.
ಹ್ಮ್ ಸರಿ.
ತಪ್ಪಿದ್ದಲ್ಲಿ ತಿದ್ದಿ ತೀಡಿ.
ಇಲ್ಲ ತಪ್ಪಿಲ್ಲ ಸ್ವಾಮಿ, ಈಗ ನಮ್ದೇ ತಪ್ಪಾಗ್ಬಿಡ್ತು ಒಂದು ನೀವೇ ನಮಗೆ ತಿದ್ದಿರ ನನಗೆ ಅದಕ್ಕೆ ಭಗವಂತ ಅಂತ.
ಇಲ್ಲ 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 ಸ್ವಾಮಿ, ಇದು ವಿಚಾರನ ಎಲ್ಲರಿಗೂ ಕೇಳ್ಕೋತಾ ಇದೀವಿ. ಈ ವಿಚಾರವನ್ನ ಎಲ್ರಿಗೂ ತಿಳಿಸೋಣ.
ಹ್ಮ್
ಇಂಥ ಪ್ರಶ್ನೆ ಪಾಪ ಬೇರೆಯವ್ರಿಗೂ ಇರ್ತದೆ,
ಹ್ಞೂ ಸ್ವಾಮಿ, ಅದಕ್ಕೋಸ್ಕರ ನಿಮ್ ನಂಬರ್ ಇವತ್ತು ಮೆಸೇಜ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದು ನಿಮ್ದು ಇವತ್ತು ಫೇಸ್ಬುಕ್ ಇದ ಬಂತು ಯೂಟ್ಯೂಬ್ ಅಲ್ಲಿ ಆ ನಂಬರ್ ಇತ್ತು ನಿಮ್ ಮೇಲೆ ಅದು ನಿಮ್ದು.
ಅವ್ರಿಗೂ. ಇರ್ಲಿ ಅಯ್ಯಪ್ಪ, ಇದು ವಿಡಿಯೋ ಮಾಡಿ ಹಾಕ್ಬೋದಾ ನೀವು ನಿಮ್ ಧ್ವನಿನ?
ಹ್ಞೂ ಹ್ಞೂ ಸ್ವಾಮಿ, ಹಾಕ್ರಿ ಸ್ವಾಮಿ. ಓಕೆ
ಆಯ್ತಯ್ಯಪ್ಪ, ಸ್ವಾಮಿ ಶರಣಂ. ಇದು ಚಿತ್ರದುರ್ಗದ ಹೊಳಲ್ಕೆರೆ ಅಲ್ವಾ ಸ್ವಾಮಿ?
ಸ್ವಾಮಿ ಶರಣ. ಹ್ಮ್ ಹ್ಮ್ ಹ್ಞೂ ಹ್ಮ್
ಹೊಳಲ್ಕೆರೆಯ ಸ್ವಾಮಿ ಅವರು, ಏನ್ ಸ್ವಾಮಿ ಹೆಸರು?
ಹ್ಮ್ ನಮಸ್ತೆ, ನಾಗರಾಜ್, ಎಂ ಪಿ ನಾಗರಾಜ್ ಅಂತೇಳಿ.
ಎಂ ಪಿ ನಾಗರಾಜ್ರವರು ಗೃಹ ಪ್ರವೇಶಕ್ಕೂ ಮೊದಲು ಮಂಡಲ ವ್ರತವನ್ನ ಮಾಡಿ ಆ ನಂತರ ಮನೆಯಲ್ಲಿ ಭಗವಂತ ನೆಲೆಸ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ರೆ ಅವ್ರ ಮನೆಗೆ ಸುಭಿಕ್ಷವಾಗಲಿ ಸನ್ಮಂಗಳವಾಗಲಿ ಅಂತ ನಾವು ನೀವೆಲ್ಲರೂ ಪ್ರಾರ್ಥನೆ ಮಾಡಿ ಆ ಗೃಹ ಪ್ರವೇಶಕ್ಕೆ ಇಲ್ಲಿಂದಾನೇ ಸ್ವಾಮಿ ಅಯ್ಯಪ್ಪನ ಅವರ ಮನೆಗೆ ಪ್ರವೇಶ ಮಾಡ್ದಂಗೆ ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳೋಣ ಸ್ವಾಮಿ.
ಹ್ಮ್ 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 ಸ್ವಾಮಿರೇ, ನಾನು ಇನ್ನೊಂದು ನಾನು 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 ತಿಮ್ಮಪ್ಪ ಭಕ್ತ ಸ್ವಾಮಿರೇ.
ಸ್ವಾಮಿ ಶರಣ.
ನಾನು ಹ್ಮ್ ನಾನು ತಿಮ್ಮಪ್ಪ ಭಕ್ತ.
ಹ್ಮ್ ಹ್ಮ್
ನಾನು ಇಲ್ಲಿ ಐವತ್ತಾರು ಸಲ ತಿಮ್ಮಪ್ಪ ಬೆಟ್ಟ ಹತ್ಕೊಂಡು ಹೋಗಿದ್ದೀನಿ ಸ್ವಾಮಿರೇ ನಾನು.
ಹ್ಮ್ ಹ್ಮ್
ಹ್ಮ್ ಒಂದು ವಿಚಾರ, ನಾನು ಅದೇ ಮೂವತ್ತಾರು ಸಾವಿರ ಮೂವತ್ತೇಳು ಸಾವಿರ ಬೆಟ್ಟ ಹತ್ತೀನಿ, ದೊಡ್ಡ ಪಾದನೆ ಹತ್ತೀನಿ ಅಲ್ಲಿ.
ಹ್ಮ್
ನಾನು ನನಗೆ ಮುದ್ರೆ ಆಗಿದೆ ಸ್ವಾಮಿ. ನಾನು ಸ್ವಲ್ಪ ಒಂದು ಒಟ್ಟಿಗೆ ಅಯ್ಯಪ್ಪ ಒಂದು ಒಂದು ಆಶೀರ್ವಾದ ಒಂದು ನಮಗೆ ಇದರಿಂದ ನನಗೆ ಒಳ್ಳೇದಾಗ್ತಿದೆ ಸ್ವಾಮಿ, ಇಲ್ಲ ಅಂತ ಅಲ್ಲ.
ಹ್ಮ್ ಹ್ಮ್
ಅದು ಇದೊಂದು ಮಂಡಲ ಒಂದು ಮಾಡ್ಬಿಡೋಣ ಅಂತ ನನಗೆ ಬಹಳ ಆಸೆ ಇದೆ ಸ್ವಾಮಿ. ನೀವ್ ಹೇಳಿದ್ರ ಮಾರ್ಗದರ್ಶಿ ಖುಷಿ ಆಯ್ತು.
ಮಾಡಿ ಬಿಟ್ಬಿಡೋದಲ್ಲ ಸ್ವಾಮಿ, ನೀವು ಮಾಡದ್ಮೇಲೆ ಮುಂದುವರ್ಸ್ಕೊಂಡೇ ಹೋಗ್ತೀರಾ, ಅದು ಖಂಡಿತ.
ಹ ಸ್ವಾಮಿಯರ ಆ ಸ್ವಾಮಿಯರ ಕರ್ಸಂದ್ರೆ ನಾನು ನಾನು ಇರೋ ತನಕ ಹೋಗ್ಬೇಕು ಅನ್ನೋ ಆಸೆ ಇದೆ ಸ್ವಾಮಿ, ಇಲ್ಲ ಅಂತೇನಲ್ಲ.
ಅದು ಇರೋ ತನಕನೂ ಹೋಗ್ತೀರಾ, ನಲವತ್ತೆಂಟು ದಿನ ಇದ್ದೇ ಹೋಗ್ತೀರಾ, ಅದರಲ್ಲಿ ಅನುಮಾನ ಇಲ್ಲ ಸ್ವಾಮಿ.
ಹ್ಮ್ ಹ್ಮ್ ಓಕೆ,
ಒಂದು ಸಾರಿ ಮಾಡದ್ಮೇಲೆ ನಿಮ್ಮ ಅನುಭವ ಹಂಚ್ಕೊಳ್ಳೋಕೆ ಮತ್ತೊಮ್ಮೆ ಮಾಡಿ ಸ್ವಾಮಿ, ಫೋನ್ ಮಾಡಿ.
ಆಯ್ತು ಸ್ವಾಮಿ, ಓಕೆ ಸ್ವಾಮಿ.
ಸ್ವಾಮಿ ಶರಣಂ. ಏನಾಗಿಂತ ಕಿರಿಯವನು ಯಾರಿಲ್ಲ.
ಸ್ವಾಮಿ
ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.
ಸ್ವಾಮಿ ಸ್ವಾಮಿ. ಹ್ಮ್.